ಲೋಕ ತೀರ್ಪು 2024 ಕ್ಷಣಗಣನೆ ಆರಂಭ ಆಗಿದೆ. ಮತದಾನದ ಪ್ರಕ್ರಿಯೆ ಕೂಡ ಆರಂಭ ಆಗಿದೆ. ನಾನ್ ಸ್ಟಾಪ್ ಕವರೇಜ್ ನಿಮ್ಮ Zee Kannada News. ಲೋಕ ತೀರ್ಪು ಇಡೀ ಭಾರತವೇ ಇವತ್ತು ಆ ಫಲಿತಾಂಶದತ್ತ ತನ್ನ ಚಿತ್ತವನ್ನ ಹರಿಸಿದೆ. ಕರ್ನಾಟಕ ಅಂದಾಗ ವಿಶೇಷವಾಗಿ 28 ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಬಹುದೊಡ್ಡ ಹಗ್ಗ ಜಗ್ಗಾಟವೇ ಇರೋದ್ರಿಂದಾಗಿ bjp ಇರ್ಬೋದು, congress ಇರ್ಬೋದು, JDS ಇರ್ಬೋದು, ತಮ್ಮದೇ ಆದಂತಹ ಲೆಕ್ಕಾಚಾರವನ್ನ ಹೊಂದಿದ್ದಾರೆ. ಈಗಾಗಲೇ ಮತ ಎಣಿಕೆಯ ಪ್ರಕ್ರಿಯೆ ಕೂಡ ಆರಂಭ ಆಗಿದೆ. ಆರಂಭಿಕ ಹಂತದಲ್ಲಿ ಅಂಚೆ ಮತಗಳ ಎಣಿಕೆ ಪ್ರಕ್ರಿಯೆ ಆರಂಭ ಆಗಿದೆ. ಕೆಲವೊಂದು ಕರ್ನಾಟಕದ ಕ್ಷೇತ್ರದಲ್ಲಿ ಅಂಚೆ ಎಣಿಕೆ ಪ್ರಕ್ರಿಯೆ ಆಗಿರೋದ್ರಿಂದಾಗಿ ದಾವಣಗೆರೆ ವಿಷಯಕ್ಕೆ ಬರೋದಾದ್ರೆ ಗಾಯತ್ರಿ ಸಿದ್ದೇಶ್ವರ್ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ರೈಟ್, ಇದಕ್ಕೆ ಸಂಬಂಧಪಟ್ಟಂತಹ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ KR ಪುರದ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. KR ಪುರದಲ್ಲಿ ಮೋದಿ ಪ್ರಧಾನಿ ಆಗಲಿ ಅಂತ ಹೇಳಿ ದೇವಾಲಯಗಳಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. 101 ತೆಂಗಿನಕಾಯಿಯನ್ನ ಒಡೆದು bjp ಕಾರ್ಯಕರ್ತರು ಬಿಜೆಪಿಯೇ ಅಧಿಕಾರಕ್ಕೆ ಬರಬೇಕು ಅನ್ನುವಂತ ನಿಟ್ಟಿನಲ್ಲಿ ಪೂಜೆಯಲ್ಲಿ ತೊಡಗಿಕೊಂಡಿದ್ದಾರೆ. ರೈಟ್, ಇದು ನಿಮ್ಮ Zee Kannada News ನ ನಾನ್ ಸ್ಟಾಪ್ ಕವರೇಜ್. 2024ರ ಲೋಕಸಭಾ ಚುನಾವಣೆಯ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೆ Zee Kannada News. ಆರಂಭಿಕ ಹಂತದಿಂದಲೂ 6 ಗಂಟೆಯಿಂದಲೂ ನಾನ್ ಸ್ಟಾಪ್ ಕವರೇಜ್ ನ ನಿಮ್ಮ ಮುಂದೆ ನಾವಿಡ್ತಾ ಇದ್ದೀವಿ. ನೋಡಿ, ಇಡೀ ಭಾರತದ ಚಿತ್ತ ಇವತ್ತು ಲೋಕಸಭಾ ಚುನಾವಣೆಯ ಆ ತೀರ್ಪಿನತ್ತ. ಇದು ಜನರು ಕೊಟ್ಟಿರುವಂತಹ ತೀರ್ಪು. ರೈಟ್, ಈಗ KR ಪುರದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ನರೇಂದ್ರ ಮೋದಿಯೇ ದೇಶದ ಪ್ರಧಾನಿಯಾಗಬೇಕು ಅಂತ ಹೇಳಿ 101 ತೆಂಗಿನಕಾಯಿಯನ್ನ ಒಡೆದು ಪೂಜೆ ಪುನಸ್ಕಾರದಲ್ಲಿ bjp ಕಾರ್ಯಕರ್ತರು ತೊಡಗಿಸಿಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.